ಲಯನ್ಸ್ ಇಂಟರ್ನ್ಯಾಷನಲ್ ಜಿಲ್ಲೆ ಮುನ್ನೂರ ಹದಿನೇಳ ವತಿಯಿಂದ ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಸೆಂಟಿನಿಯಲ್ ಸ್ಪಂದನ ಹಾಗೂ ಕಲ್ಪವೃಕ್ಷ ಸೇವಾ ಟ್ರಸ್ಟ್ ಸಹಯೋಗದೊಂದಿಗೆ ನೂತನವಾಗಿ ರಾಜೇಶ್ವರಿ ನಗರದಲ್ಲಿ ಪ್ರಾರಂಭಿಸಿರುವ ಲಯನ್ಸ್ ವಿಷನ್ ಸ್ಕ್ರೀನಿಂಗ್ ಸೆಂಟರ್ ಅನ್ನು ಮಾಜಿ ಲಯನ್ಸ್ ಅಂತಾರಾಷ್ಟ್ರೀಯ ನಿರ್ದೇಶಕರಾದ ಡಾಕ್ಟರ್ ಅರುಣಾ ಅಭಯ ಓಸ್ವಾಲ್ ಹಾಗೂ ಲಯನ್ಸ್ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಎನ್ ಮೋಹನ್ ಕುಮಾರ್ ಅವರು ಉದ್ಘಾಟಿಸಿದರು ಈ ಸಂದರ್ಭದಲ್ಲಿ ಲಯನ್ಸ್ ಉಪ ಜಿಲ್ಲಾ ರಾಜ್ಯಪಾಲರಾದ ಡಾಕ್ಟರ್ ಜಿಮೋಹನ್ ಲಯನ್ ಈಶ್ವರನ್ ಹಾಗೂ ಲಯನ್ಸ್ ಪದಾಧಿಕಾರಿಗಳಾದ ಲಯನ್ ರಾಮಚಂದ್ರ ಲಯನ್ ರಾಜನ್ ಲಯನ್ ರಾಮಕೃಷ್ಣಪ್ಪ ಲಯನ್ ರಾಘವೇಂದ್ರ ಲಯನ್ ದ್ವಾರಕನಾಥ್ ಲಯನ್ ಮನೋಜ್ ಕುಮಾರ್ ಲಯನ್ ಮಂಜುನಾಥ್ ರೆಡ್ಡಿ ಲಯನ್ ಸುರೇಶ್ ಲಯನ್ ಡಾಕ್ಟರ್ ಅನಿತಾ ಲಯನ್ ಶ್ರೀನಾಥ್ ಹಾಗೂ ದೇವಸ್ಥಾನದ ಟ್ರಸ್ಟಿನ ಧರ್ಮದರ್ಶಿಗಳಾದ ಶ್ರೀಮತಿ ಲಕ್ಷ್ಮಮ್ಮ ಶ್ರೀ ರಂಗಪ್ಪ ಹಾಗೂ ಶಶಿಕumar ಉಪಸ್ಥಿತರಿ ಇದ್ದರು ನಾ ಮೇ ಅರ್una ಡಾಕ್ಟರ್ ಅರ್una ಅಭೇೋಷ್ ವಳ ಹ್ಯಾವ್ ಕಮ್ ಫ್ರಮ್ ന്യൂ ಡೆಲ್ಲಿ ಐ ಆಮ್ ರೆಪ್ರೆಸೆಂಟಿಂಗ್ ಆಸ್ ಎ ಪಾಸ್ಲಿಟ್ નેશનಲ್ ಡೈರೆಕ್ಟರ್ ಅಂಡ್ ಬೋರ್ಡ್ ಆಫ್ ಟ್ರಸ್ಟಿ Uh, I'm very happy today that uh, Lions Club of Sanitanials Pandan has uh, sp uh, uh, supported this project and they uh, for Vision Care Center and I would like to congratulate uh, your District Governor Mohan Kumar and his team for taking such a need-based initiative, especially for the children. We need that facility always in every st uh, city of India and even abroad also. And the side care is always in the forefront of our international foundation. We are known for side care activities. And uh, I'm very happy to be here today and I'm very sure that this club has taken a lead to make this vision care center today and I have inaugurated that in front of all the leadership here. And I really wish that this should go a long way. Uh, I was talking to the governor that uh, after later on when the checking is being done with the doctor, so they can. We have two high hospitals in Bangalore, one already supported by our trust, Aruna Oswal Trust, in the name of my father-in-law, Vidya Sagar Oswal. So I am going to talk to them, the authorities. Their trust is there. That please take care of these children who are coming from this center. Okay. So that is what the focus is now for me also, and it's a big responsibility for me also today whenever we go and inaugurate uh, projects like this so as a past director and a past board trustee i feel responsibility for us also to take it forward because legacy has to always go on and i'm so very happy that uh, the students are very i was take, seeing the students very well mannered very well behaved. So you are very good students. Congratulations to each one of you. And wishing all of them a great, great career uh, ahead. Because if the eyes are good, if they can study better. ಐ ಥಿಂಕ್ ನೋ ವನ್ ಕ್ಯಾನ್ ಸ್ಟಾಪ್ ದಮ್ ಟು ಗ್ರೋ ಸೊ ಕಾಂಗ್ರೆಚುಲೇಷನ್ ವಾನ್ಸ್ ಅಗೇನ್ ಟು ಡಿಸ್ಟಿಕ್ ಗವರ್ನರ್ ಟೀಮ್ ಅಂಡ್ ಐ ಆಮ್ ಸೋ ವೆರಿ ಹ್ಯಾಪಿ ಟು ಬಿ ಹಿಯರ್ ಟುಡೇ ಲೈಕ್ ಟು ಥ್ಯಾಂಕ್ ದ್ವಾರ್ಕಾಜಿ ಗವರ್ನರ್ ದಿಸ್ ಪ್ರೊಜೆಕ್ಟ್ ವಿಚ್ ಇನ್ ಎಲ್ ಸೆನ್ಸ್ ಎ ಗ್ರೇಟ್ ನೀಡ್ ಫಾರ್ ದ ಸೊಸೈಟಿ ಮಚ್ ನಮೇಶ್ ನಾನು ಎನ್ ಮೋಹನ್ ಕುಮಾರ್ ಜಿಲ್ಲೆ ಮುನ್ನೂರ ಹದಿನೇಳ ರಾಜ್ಯಪಾಲನಾಗಿ ನಿಮ್ಮ ಮುಂದೆ ಮಾತಾಡ್ತಿದ್ದೀನಿ ಇವತ್ತು ಜಿಲ್ಲೆಯಲ್ಲಿ ನಾವು ಜುಲೈ ಒಂದನೇ ತಾರೀಕಿಂದ ಒಂದು ಕಾನ್ಸೆಪ್ಟ್ ಅನ್ನು ಕೊಟ್ಟಿದ್ವಿ ಒಂದು ಪ್ರಾಜೆಕ್ಟ್ನ ಪ್ರತಿ ಟ್ರಸ್ಟ್ ಗಳಿಗೂ ಕೂಡ ಕೊಟ್ಟಿದ್ವಿ ವಿಜನ್ ಕೇರ್ ಸೆಂಟರ್ ಗಳನ್ನ ಜಿಲ್ಲಾ ಮಟ್ಟದಲ್ಲಿ ಮಾಡಿ ಅಂತ ಹೇಳಿ ಅದರ ನಿಟ್ಟಿನಲ್ಲಿ ಇವತ್ತು ಮೊದಲನೇ ಪ್ರಾಜೆಕ್ಟ್ ಆ ನಮ್ಮ ಪಾಸ್ಟ್ ಇಂಟರ್ನ್ಯಾಷನಲ್ ಡೈರೆಕ್ಟರ್ ಅಭಯ್ ಓಸ್ವಾಲ್ ಅರುಣಾ ಅಭಯ್ ಓಸ್ವಾಲ್ ಅವರಿಂದ ಉದ್ಘಾಟನೆ ಆಗಿದೆ ಮತ್ತೆ ಈ ಸ್ಥಳ ಕೂಡ ಕೊಟ್ಟಂತ ಶಶಿ ಮತ್ತೆ ಅವರ ಕುಟುಂಬದವರು ಕೂಡ ಇಲ್ಲಿದ್ದಾರೆ ಈ ಭಾಗದಲ್ಲಿ ಇರುವಂತಹ ಜನರಿಗೆ ಅನುಕೂಲ ಆಗೋ ರೀತಿನಲ್ಲಿ ವಿಶೇಷವಾಗಿ ದೃಷ್ಟಿಯ ಅನುಕೂಲ ಆಗುವಂತ ನಿಟ್ಟಿನಲ್ಲಿ ಈ ಒಂದು ಯೋಜನೆಯನ್ನ ನಾವು ಜಿಲ್ಲೆ ಮಟ್ಟದಲ್ಲಿ ತಗೊಂಡು ನಮಸ್ಕಾರ ನನ್ನ ಹೆಸರು ಡಾಕ್ಟರ್ ಅನಿತಾ ಪ್ರಸಾದ್ ಜಿಲ್ಲಾ ಡಿಸ್ಟ್ರಿಕ್ಟ್ ಚೇರ್ಪರ್ಸನ್ ಕಣ್ಣಿನ ವಿಭಾಗದ ಡಿಸ್ಟ್ರಿಕ್ಟ್ ಚೇರ್ಪರ್ಸನ್ ನಾನು ಸೊ ಇವತ್ತು ಐ ವುಡ್ ಲೈಕ್ ಟು ಕಂಗ್ರಾಚುಲೇಟ್ ಸೆಂಟಿನಿಯಲ್ ಸ್ಪಂದನಾ ಕ್ಲಬ್ ಮತ್ತೆ ಶಶಿ ಅಂತ ಇಲ್ಲಿ ಯಾರಿದ್ದಾರೆ ಈ ದೇವಸ್ಥಾನದ ಟ್ರಸ್ಟಿಗಳು ಯಾಕಂದ್ರೆ ಇಲ್ಲಿ ಒಂದು ಜಾಗ ನಿರ್ಮಿಸಿಕೊಟ್ಟು ಅಹ್ ಸಾಕಷ್ಟು ಜನರಿಗೆ ಅಹ್ ಕಣ್ಣನ್ನ ತಪಾಸಣೆ ಮಾಡಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ ಸೊ ಕಣ್ ದೃಷ್ಟಿ ತುಂಬಾನೇ ಮುಖ್ಯ ಅದಿಲ್ಲದೆ ನಮ್ಮ ಯಾವ ಕೆಲಸ ದಿನನಿತ್ಯದ ಕೆಲಸ ಮಾಡೋದು ತುಂಬಾನೇ ಕಷ್ಟ ಆಗತ್ತೆ ಅಂತದ್ರಲ್ಲಿ ಇದೊಂದು ಸೌಕರ್ಯ ಮಾಡಿಕೊಟ್ಟಿದಕ್ಕೆ ಅವ್ರಿಗೆ ಅಹ್ ಅಭಿನಂದನೆಗಳನ್ನ ತಿಳಿಸ್ತೀನಿ ಹಾಗೂ ಇನ್ನು ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಈ ತರ ನಮ್ಮ ಜಿಲ್ಲೆ ಮುನ್ನೂರ ಹದಿನೇಳು ಏನಲ್ಲಿ ನಡೀಲಿ ಅಂತ ಆಶಿಸ್ತೀನಿ ಯಾಕಂದ್ರೆ ಮಕ್ಕಳಿಗೆ ಎಸ್ಪೆಷಲಿ ಅವರು ಕಣ್ಣು ಅವ್ರಿಗೆ ದೃಷ್ಟಿ ಕಾಣ್ತಾ ಇಲ್ಲ ಅನ್ನೋದೇ ಗೊತ್ತಾಗೋದಿಲ್ಲ ಸೊ ಈ ತರ ಒಂದು ಸೌಕರ್ಯ ಇದ್ದಾಗ ಅವರೊಂದು ರೆಗ್ಯುಲರ್ ಚೆಕ್ಅಪ್ ಮಾಡಿಸ್ದಾಗ ಸಾಕಷ್ಟು ಅನುಕೂಲ ಆಗಿ ಅವರು ಮುಂದೆ ಅವರ ಜೀವನದ ಒಂದು ಬೆಳವಣಿಗೆಗೆ ತುಂಬಾ ಉಪಯುಕ್ತವಾಗಿರುತ್ತೆ ಸೊ ಐ ವುಡ್ ಲೈಕ್ ಟು ಕಂಗ್ರಾಚ್ಯುಲೇಟ್ ಲಯನ್ಸ್ ಇಂಟರ್ನ್ಯಾಷನಲ್ ಡಿಸ್ಟಿಕ್ಟ್ನೆಯ ವಿಜನ್ ಸೆಂಟರ್ ಯೋಜನೆ ಇದು ಅದನ್ನ ಸೆಂಟರ್ ನ ಲಯನ್ಸ್ ಕ್ಲಬ್ ಆಫ್ ಸೆಂಟರ್ ಶುರು ಮಾಡಿದ್ವಿ ಇದಕ್ಕೆ ಸಹಕಾರ ನೀಡಿದ ಡಾಕ್ಟರ್ ಅನಿತಾ ಮೇಡಮ್ ವಿಶೇಷವಾಗಿ ಐ ಸುರೇಶ್ ಇದಾರೆ ಹಾಗೆ ನಮ್ಮ ಗವರ್ನರ್ ಜೆಡ್ಸಿಗಳು ಹಾಗೆಲ್ಲ ನಮ್ಮ ರಾಮಕೃಷ್ಣಪ್ಪ ಸರ್ ಎಲ್ಲ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ರಿಗೂ ಧನ್ಯವಾದಗಳು ಥ್ಯಾಂಕ್ ಯು